ಇದೀಗ ನಮ್ಮ ಮೂವರು ಗಣ್ಯರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ಟಿ ಎನ್ ಐ ಟಿಯ ಪರವಾಗಿ ಮೀರಾ ಹಾಗೂ ಮಧುಕಾಂತಿ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ. ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಇದರ ಸುನಿಲ್ ಕುಮಾರ್ ಬಿ ಆರ್ ಅವರು, ಹಿರಿಯ ಪತ್ರಕರ್ತರಾಗಿರುವ ಗಣೇಶ್ ಕಾಸರಗೋಡು ಅವರು, ಅದೇ ರೀತಿಯಾಗಿ ನಮ್ಮ ಗಾರ್ಜಿಯಸ್ ನಟಿ ರಾಧ್ಯ ಅವರನ್ನ ಗೌರವಿಸಬೇಕು. Thank you so much. Radhya, two lines from you, Radhya.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಧ್ಯ. ನಾನು ತುಂಬ ಚಿಕ್ಕವಳು ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋಕ್ಕೆ. ಆ್ಯಂಡ್ ನನಗೆ I am very grateful because ನನಗೆ ಈ ಆಪರ್ಚುನಿಟಿ ಕೊಟ್ಟು ನನ್ನ ಈ ವೇದಿಕೆಗೆ ಕರೆದಿರುವಂಥ ರಘು ಸರ್ಗೆ ಹಾಗೆ ಮೀರಾ ಅವ್ರಿಗೆ thank you so much. I would like to remember Puneeth Rajkumar sir, who is my inspiration. ನಂತರ ಹೊಸ ಪ್ರತಿಭೆಗಳಿಗೆ ಆ್ಯಂಡ್ ಹೊಸಬ್ರಿಗೆ ಪ್ರೋತ್ಸಾಹ ಕೊಡೋದು ಮೀಡಿಯಾ. ನಾನು ಬಂದು, I mean, ಇಂಡಸ್ಟ್ರಿಗೆ ಬಂದಾಗಿಂದ ತುಂಬ ಸಪೋರ್ಟ್ ಮಾಡಿ, ನಾವು ಎಲ್ಲೋ ಇರ್ತೀವಿ, ನಮ್ಮನ್ನ ಮೀಡಿಯಾ ಮುಂದೆ ಕರ್ಕೊಂಡು ಬಂದು ನಿಲ್ಲಿಸಿ ಜನಕ್ಕೆ ರೀಚ್ ಆಗೋ ಥರ ಮಾಡೋದು media. So I am very happy for that. ಪ್ರತಿಯೊಂದು ಮೀಡಿಯಾ ಅವ್ರಿಗೂ thank you so much, and ಎಲ್ಲ ವಿನ್ನರ್ಸ್ಗೂ all the very best and congratulations.
Thank you, thank you so much, Radhya.
Thank you.
Thanks for coming.